ಇವತ್ತು ಒಂದೀಟು ಹತ್ತುಂಟೆಯ ಹೊಲ್ದ ಹತ್ರ ಹೋಗಿ ಬಂದ್ಬಿಡೋಣ. ಹ್ಞೂ, ಆಮೇಲೆ ಮಧ್ಯಾಹ್ನ ಬಿಸಿಲಾದ್ರೆ ಹೋಗೋಕ್ಕೆ ಆಗಲ್ಲ. ನಿನ್ನೆ ಸಾಯಂಕಾಲ ಹೋಗಿದ್ದೆ ಮಲ್ಲಿಗೆ ಹೂವಿನ ಗಿಡದ ಹತ್ರ, ಇವತ್ತು ಹೋಗೇ ಇಲ್ಲ. ಅತ್ತಾಗ ನಾಳೆ ಮಲ್ಲಿಗೆ ಹೊರ ಹರಿಸ್ಬೇಕು ಈ ಹುಡುಗಗೆ ಹೇಳಿ. ಯಪ್ಪನಿ ಅತ್ತಾಗ ಹೋದ್ನೋ ಏನೋ. ಲೇ ಅಮ್ಮಯ್ಯ, ನಾನೊಂದಿಟ್ಟು ಹೊಲ್ದ ಹತ್ರ ಹೋಗಿ ಬರ್ತೀನಿ ಕಣೆ. ಹಾಂ, ನಿನ್ನೆ ಸಾಯಂಕಾಲ ಹೋಗಿದ್ದು ಆ ಹೂವಿನ ಗಿಡಗಳ ಹತ್ರ ಹೋಗೇ ಇಲ್ಲ. ಹಾಂ, ಒಂದಿಟ್ಟು ನೋಡ್ಕೊಂಬರ್ತೀನಿ, ನಾಳೆ ಹರ್ಸಿದ್ರಕ್ಕತ್ತಗಿ. ಹ್ಞೂ ಸರಿ ಕಣತ್ತೆ, ಹೋಗ್ಬಾ.
ಅಜ್ಜಿ ಎಲ್ಲ ಹೋಗ್ತೈತೆ, ನನಗೂ ಮನೆಗ್ ಬೇಜಾರಾಗ್ತೈತಿ, ಈ ಅಜ್ಜಿ ಜೊತೆ ಹೋಗೋಣ. ಅಜ್ಜಿ ಅಜ್ಜಿ
ಇವನ್ಲ ಪಾಪ.
ಅಜ್ಜಿ, ಎಲ್ಲಿಗ್ ಹೋಗ್ತಿದಿ ನೀನು?
ಏ ಇಲ್ಲಿ ಒಂದ್ರ ಒಟ್ಟು ಹೊಲ್ದ ಹತ್ರ ಹೋಗಿ ಬರ್ತೀನಿ ಕಣ. ಹಾ, ನಿನ್ನೆ ಹೂವಿನ ಗಿಡಗಳ ಹತ್ರ ಹೋಗಿರ್ಲಿಲ್ಲ, ಸಾಯಂಕಾಲ ಹೋಗಿ ಬಂದಿದ್ದೆ. ಹಾ, ಈಗ ಹೋಗಿ ನೋಡ್ಕೊಂಬರ್ತೀನಿ, ನಾಳೆ ಹೂ ಕೀಳ್ಸೋದೈತಿ. ಹ್ಞೂ, ಅದಕ್ಕೆ ಹೆಂಗದ ಹೂಗಳು ಅಂತ ನೋಡ್ಕೊಂಬರ್ತೀನಿ ಹೋಗಿ.
ವಾ, ಹೌದಾ? ಹಂಗಾದ್ರೆ ನಾನು ಬರ್ತೀನಿ ಕಣಜ್ಜಿ ಹೊಲ್ತವ. ಹ್ಮ್, ನನಗೆ ಮನೆಗೆ ಬೇಜಾರಾಗ್ತೈತಿ ಕಣಜ್ಜಿ, ನಾನು ನಿನ್ ಜೊತೆ ಬರ್ತೀನಿ ಕಣಜ್ಜಿ.
ಹ್ಞೂ ಸರಿ ಬಾ. ಹ್ಞೂ, ನನಗೂ ಒಬ್ಬಳೆ ಹೋಗಕ್ಕೆ ಬೇಜಾರಾಗ್ತಿತ್ತು. ಹ್ಞೂ, ಜೊತೆಗೆ ಯಾರು ಇಲ್ಲ ಅಂತಿದ್ದೆ. ಹ್ಞೂ ಬಾ, ಹೋಗಿ ಬರೋಣ, ನೋಡ್ಕೊಂಬರೋಣ.
ಹ್ಮ್ ಸರಿ ಕಣಜ್ಜಿ, ನಡಿ ಹೋಗೋಣ.
ಬೇಗ ಬೇಗ ನಡಿಲ ಪಾಪ, ಬಿಸ್ಲಾಕತ್ತೆ, ಬೇಗ ಹೋಗಿ ಬರೋಣ.
ಹ್ಞೂ ಕಣಜ್ಜಿ, ಬಿಸಿಲು ಜಾಸ್ತಿ ಐತಿ. ಹ್ಮ್, ಬೇಗ ಹೋಗ್ ಬರೋಣ. ಅಜ್ಜಿ, ನಾಳೆ ಹೂ ಕೀಳಿಸ್ತೀರನಜ್ಜಿ?
ಹ್ಞೂ ಕಣ್ಲ, ನಾಳೆ ಕೀಳಿಸ್ಬೇಕು. ಹ್ಞೂ, ಅವೆಲ್ಲ ಆಳಿಕೆಂದು ಕೆಳಗೆ ಉದುರೋಗ್ಬಿಡ್ತವೆ. ಹ್ಞೂ, ಮೊಗ್ಗಿದ್ದಾಗ್ಲೇ ಯಾಕೆ ಕೀಳಿಸ್ಬೇಕು.
ಹಂಗಾರೆ ನಾಳೆ ನಾನು ಬರ್ತೀನಿ ಕಣಜ್ಜಿ ಹೂ ಕೀಳಕ್ಕೆ.
ಅಲ್ಲ ಪಾಪ, ಸ್ಕೂಲ್ಗೆ ಹೋಗೋದ್ ಬಿಟ್ಟು ಹೂ ಕೀಳಕ್ ಬರ್ತೀಯೆ? ಹಾ, ಬೇಡ ಬೇಡ, ನಾವು ಕೀಳಿಸ್ತೀವಿ, ನೀನ್ ಸ್ಕೂಲ್ಗೆ ಹೋಗು. ಇದೇನ್ ಗುಂಡಜ್ಜಿ ಹಿಂಗ್ ಬರ ಬರ ಹೋಗ್ತಾಳೆ. ಗುಂಡಜ್ಜಿ, ಹೋ ಗುಂಡಜ್ಜಿ. ವಾ, ಯೋನೇ ಪಾರವ, ಇದೆಲ್ಲ ಹಿಂಗ್ ಅಜ್ಜಿ ಮೊಮ್ಮಗ ಹಿಂಗ್ ಹೋಗ್ತಾ ಇದೀರಾ? ಯಾ, ಇಲ್ಲೇ ನಮ್ಮ ಮಳಿಗೆ ಹೊಲ್ತಾವ್ ಕಣೆ. ಹ್ಞೂ, ಹೂಗಳು ಮೊಗ್ಗಾಗಿದ್ದು ಮನೆ ಸಣ್ಣ ಮೊಗ್ಗಿತ್ತು. ಹ್ಞೂ, ಸಣ್ಣ ಮೊಗ್ಗು ಇನ್ನೇನು ಕೇಳೋದು, ಒಂದಿಟ್ಟು ದಪ್ಪ ಆದ್ಮೇಲೆ ಕೀಳ್ಸೋಣ ಅಂತಂದು ಹ್ಞೂ ಹಂಗೆ ಬಿಟ್ಟಿದ್ದೆ. ಹ್ಞೂ, ಇವತ್ತೇನು ಕೀಳಕ್ಕೆ ಬಂದತ ಇಲ್ಲ ಅಂತ ನೋಡ್ಕೊಂಬರಕ್ಕೆ ಹೋಗ್ತಾ ಇದ್ದೀನಿ. ಹ್ಞೂ, ಹಂಗೆ ಏನಾರ ಮೊಗ್ಗು ಸ್ವಲ್ಪ ಅಲ್ಲಿತ್ತು ಅಂದರೆ ನಾಳೆ ಹೂ ಕೀಳಿಸ್ಬೇಕು. ಹ್ಞೂ, ಅದಕ್ಕೆ. ಓ ಹೌದೇನು? ಹ್ಞೂ, ಹಂಗೇನಾರ ಹೂ ಕೀಳೋದಿದ್ರೆ ಹೇಳು. ಹ್ಞೂ, ನಾನು ಬರ್ತೀನಿ. ಹ್ಞೂ, ಏನು ಕೆಲಸ ಇಲ್ಲ ನಾಳೆ. ಹ್ಞೂ ಹ್ಞೂ, ಹೂ ಕೀಳ್ಸೋದಾದ್ರೆ ಹೇಳ್ಬೇಕು ಒಂದು ನಾಲ್ಕು ಜನ ಕೂಲಿಯರಿಗೆ. ಹ್ಞೂ, ಹೇಳ್ತೀನಿ ತಗ ನಿನಗೂ, ನೀನು ಬರೋದಾದ್ರೆ. ಏ ನಾಳೆ ಕೀಳ್ಸೋದಾದ್ರೆ ನಂಗೆ ಏನು ಕೆಲಸ ಇಲ್ಲ. ಹ್ಞೂ, ಏಳು ಬರ್ತೀನಿ. ಹ್ಞೂ ಕಣೆ, ಹಂಗೆ ಮಾಡ್ತೀನಿ ತಗ. ನಾಳೆ ಏನಾರ ಕೀಳೋದಾದ್ರೆ ನಿನ್ಗೆ ಹೇಳ್ತೀನಿ ಮೊದಲು. ಹ್ಞೂ ಸರಿ ಕಣೇಜಿ, ನಾನು ಬರ್ತೀನಿ. ನಾನು ಇಲ್ಲೇ ಹೊಲ್ತಾ ಹೋಗಿದ್ದೆ. ಹ್ಞೂ, ಆ ತೊಗರಿಗಳು ಒಣಕೊಂಡವಿ. ಹ್ಞೂ, ಅವನ್ನ ಕೊಯ್ಸ್ಬೇಕಾಗಿತ್ತು ಕಡ್ಡಿಗಳ್ನ, ಅದಕ್ಕೆ ನೋಡ್ಕೊಂಬರೋಣ ಅಂತ ಹೋಗಿದ್ದೆ. ಹ್ಞೂ, ಬರ್ತೀನಿ ತಗ ಮತ್ತೆ. ಹ್ಞೂ ಸರಿ ಕಣೆ ಆತ. ಹ್ಞೂ, ನಾನು ಹೊಲ್ತಕ್ಕೆ ಹೋಗ್ಬೇಕು. ಹ್ಞೂ ಸರಿ ತಾ. ಹ್ಞೂ ಸರಿ ಕಣಜ್ಜಿ.
ಅಯ್ಯೋ, ಮೊಗ್ಗೆಲ್ಲ ದಪ್ಪ ಆಗಿದಾವೆ, ಅಲ್ಲೆಲ್ಲೆಲ್ಲ ಒಂದೊಂದು ಹೂವು ಅಳ್ಕೊಂಡು ಹೋಗಿದಾವೆ. ಆ ಇನ್ನೇನು ಇನ್ನೂ ಒಂದಿನ ಬಿಟ್ರೆ ಆ ಪೂರ್ತಿ ಅಳ್ಕೊಂಬಿಡ್ತವೆ. ಹ್ಞೂ ಹಿಂಗೆ ಬಿಡಂಗಿಲ್ಲ. ಹ್ಞೂ ಕೀಳಿಸ್ಬಿಡೋಣ. ಹ್ಞೂ ಸುಮ್ಮನೆ ಸುಮ್ಮನೆ ಅಳ್ಳಿದ ಮೇಲೆ ಆಮೇಲೆ ಬಿಡಿಸಿದ್ರೆ ಏನು ಪ್ರಯೋಜನ ಆಗಲ್ಲ. ಹ್ಞೂ ಮೊಗ್ಗಿದಾಗ ಕಟ್ಟಿದ್ರೆ ಚಂದ ಹೂವು. ಹ್ಞೂ ನಾಳೆಗೆ ಬಿಟ್ಟಿದ್ ಬಿಟ್ಟು ನಿಮ್ಮ ಅಪ್ಪ ಹೇಳಿ, ನಿಮ್ಮ ಅಜ್ಜ ನಿಮ್ಮ ಅಪ್ಪಯಿಗೂ ಹೇಳಿ ಒರ್ಸಿ ಗಡಗಡ ಮಾರ್ ಬರ್ಬೇಕು.
ಹ್ಞೂ ಕಣಜ್ಜಿ, ಅಲ್ಲ ನೋಡು, ಅಲ್ಲಲ್ಲೊಂದು ಹೂವಲ್ಲ ಹ್ಮ್ ಅಳಿಕೊಂಡ್ಬಿಟ್ಟದಾಗೆ ಪೂರ್ತಿ.
ಹ್ಞೂ ಕಣ್ಲ, ಹ್ಞೂ ಅಲ್ಲಲ್ಲೇ ಅಳ್ಳಿರೋನ ಹ್ಞೂ ಕಿತ್ಕೊಂಬನ ಬಾ. ಹ್ಞೂ ಕಿತ್ಕೊಂಡು ಹೋಗಿ ಹೂ ಕಟ್ಟಿ ನಿಮ್ಮ ಅಮ್ಮಾಯಿ ಕೊಟ್ರೆ ಮುಟ್ಕೊಂತಾಳೆ. ಹ್ಞೂ ನಡಿ, ಅಲ್ಲೆಲ್ಲ ಅಳ್ಳಿದವಲ್ಲ ಅವನ್ನ ಅವನ್ ಮಾತ್ರ ಕೀಳು. ಹ್ಞೂ ಮೊಗ್ಗೆಲ್ಲ ಕೀಳಕ್ ಹೋಗ್ಬೇಡ, ಹ್ಞೂ ಅಳ್ಳಿರೋ ಹೂಗಳು ಮಾತ್ರ ಕೀಳು.
ಹ್ಞೂ ಸರಿ ಕಣಜ್ಜಿ.
ಪಾಪಣ, ಅಳ್ಳಿರೋ ಮಾತ್ರ ಕೀಳು, ಮೊಗ್ಗ್ ಕೀಳ್ಬೇಡ.
ಹ್ಞೂ ಸರಿ ಕಣಜ್ಜಿ. ಆ, ಅಜ್ಜಿ ಹೂ ನೋಡಿ ಹೆಂಗ್ ಗಮ್ಮ ಅಂತೈತಿ.
ಹ್ಞೂ ಕಣ್ಲ ಪಾಪ, ಈ ಮಲ್ಗೆನೆ ಹಂಗೆಯ. ಹ್ಞೂ ವಾಸನೆ ಗಮ್ ಅಂತದ ಹಂಗೆಯ. ಹ್ಞೂ ತಲೆಗೆ ಮುಟ್ಕೊಂಡ್ರಂತೂ ಹ್ಞೂ ಅವ್ರ ಹಂಗೆ ಯಾ ಸೆಂಟು ಹಾಕೋದು ಬೇಡ ಮೈಗೆ. ಹ್ಞೂ ಹಂಗೆ ಗಮ್ ಅಂತಿರ್ತಾರೆ.
ಹ್ಞೂ ಕಣಜ್ಜಿ, ಈ ಮಲ್ಲಿಗೆ ಹೂ ಯಾರಾರ ಮುಟ್ಕೊಂಡಿರ್ತಾರಲ್ಲ, ಅವ್ರ ಹತ್ರ ಹೋದ್ರೆ ಸಾಕಂಗೆ ವಾಸನೆ ಗಮ್ ಅಂತ ಮೂಗಿ ಬಡಿತದೆ.
ಓ, ನೀನ್ ಮಲ್ಗೆ ಹೂ ಮುಟ್ಕೊಂಡ್ರ ಹತ್ರ ಹೋಗಿ ನೋಡಿದ್ದೇನು?
ಏ ಇಲ್ಲ ಕಣಜ್ಜಿ, ನಮ್ ಸ್ಕೂಲ್ನಾಗೆ ನಮ್ ಕ್ಲಾಸ್ಮೇಟು ಅಕ್ಕಿ ದೀಪ ಅದಳಲ್ಲ, ಅಕ್ಕಿ ದಿನಾ ಮಲ್ಲಿಗೆ ಹೂ ಮುಟ್ಕೊಂಡ್ ಬರ್ತಾಳೆ ಕಣಜ್ಜಿ. ಹ್ಞೂ ಗಮ್ ಅಂತಿರ್ತತಿ. ಹ್ಞೂ ಸ್ಕೂಲಾಗೆಲ್ಲ ಅವಳು ಮುಟ್ಕೊಂಡ್ ಬಂದಿರ್ತಾಳ, ಮಲ್ಲಿಗೆ ಹೂವಿಂದೇ ವಾಸನೆ. ಸೇಮ್ ನಮ್ಮ ಹೊಲ್ದಾಗೈತಲ್ಲ ಇದು ಮಲ್ಲಿಗೆ ಹೂವು, ಹಂಗೆ ವಾಸನೆ ಇರ್ತದ ಕಣಜ್ಜಿ. ಹ್ಞೂ ಅದಕ್ಕೆ ಹೇಳ್ದೆ.
ಹೌದೇನು? ಹ್ಞೂ ಎಲ್ಲ ಮಾರಕ್ ಬಂದಿರ್ತಾರೆ, ತಗೊಂಡಿರ್ತಾಳೆ, ಮುಟ್ಕೊಂಡ್ ಬಂದಿರ್ತಾಳೆ. ಹ್ಞೂ
ಅಜ್ಜಿ ಅಜ್ಜಿ, ಅಲ್ಲಿ ಏನೋ ಶಬ್ದ ಬರ್ತೈತಿ ಕಣಜ್ಜಿ, ಹೊಲ್ದಾಗ ಯಾರೋ ಹೋದೋರು ಅನ್ಸ್ತೈತಿ.
ಏ, ಅದ್ಯಾರು ಬರಕ್ ಹೋಗ್ತಾರೆ ಇಲ್ಲಿಗೆ?
ಏ ನಾನ್ ಸುಳ್ಳು ಹೇಳ್ತಿಲ್ಲ ಕಣಜ್ಜಿ, ಬೇಕಾದ್ರೆ ನೀನೇ ಕೇಳಿಸ್ಕೆ ಹೆಂಗೆ ಶಬ್ದ ಬರ್ತೈತಿ ಅಂತ, ಸರ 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 ಅಂತ ಹೇಳಿ.
ಹೌದೇ, ಸರ ಸರ ಅಂತೈತೆ.
ಹ್ಞೂ ಕಣಜ್ಜಿ, ಬೇಕಿದ್ರೆ ಕೇಳಿಸ್ಕೆ.
ಓ ಹೌದು ಕಣ್ಲ ಪಾಪ, ಸರ ಸರ ಅಂತೈತಿ. ಆ, ಯಾರ ಹೊಲ್ದಾಗ ಅದಾರೆ ಅನಿಸ್ತೈತಿ.
ಹ್ಞೂ ಕಣಜ್ಜಿ, ಯಾರ ಹೂ ಕೀಳಕ್ಕೆ ಬಂದಿರ್ಬೇಕು, ಬಾ ನೋಡೋಣ.
ನಡಿಲ ನೋಡೋಣ, ಅದ್ ಯಾವಳು ಹೂ ಕೀಳಕ್ ಬಂದಾಳೆ ಏನ. ಆಹಾ, ಮಲ್ಲಿಗೆ ನೋಡಿ ಎಷ್ಟು ಗಮ್ಮ ಅಂತದ ಇವತ್ತು. ವಾಸನೆ ಅಂತೂ ಭಾರಿ ಚೆನ್ನಾಗೈತಿ ಇವತ್ತು ಮಲ್ಲಿಗೆದು. ಹ್ಞೂ ಹೂವೆಲ್ಲ ಕಿತ್ಕೊಂಡು ಹೋಗಿ ಅಲ್ಲೆಲ್ಲ ಅಳ್ಳಿದ ಹೂವು ಎಷ್ಟು ಚೆನ್ನಾಗಿ ಅವನ್ನೆಲ್ಲ ಕಿತ್ಕೊಂಡು ಹೋಗಿ ಹ್ಞೂ ಕಟ್ಬಿಟ್ಟು ನನ್ನ ಮೊಮ್ಮಗಳಿಗೆ ಕೊಟ್ಟರೆ ಹ್ಞೂ ಸ್ಕೂಲಿಗೆ ಮುಟ್ಕೊಂಡು ಹೋಗ್ತಾಳೆ. ಆಹಾ, ಗಮ್ಮಂತೈತಿ.
ಅಜ್ಜಿ ಅಜ್ಜಿ, ಬೇಗ ಬಾ ಇಲ್ಲಿ, ಬೇಗ ಬಾ.
ಯೋನ್ಲ ಪಾಪ?
ಅಜ್ಜಿ ನೋಡಲ್ಲಿ, ಆ ಅಜ್ಜಿ ಹೂ ಕಿತ್ಕೊಂತೈತೆ.
ಅಲ ಇವಳ ಇವಳೇನು ಹೊಲ್ದ ನುಗ್ಗಿರೋದು ಹೂ ಕೀಳಕ್ಕೆ?
ಹ್ಞೂ ಕಣಜ್ಜಿ, ಅಜ್ಜಿ ನೋಡಿ ಹೆಂಗ್ ಕಿತ್ಕಂತೈತಿ ಹೂವ.
ಮಾಡ್ತೀನಿ ತಡಿ ಇವಳಿಗೆ. ಕಂಡರ್ ಹೊಲ್ದಾಗ ಬಂದು ಆ ಯಾರಿಗೂ ಹೇಳ್ದಂಗೆ ಕೇಳ್ದಂಗೆ ಹೆಂಗ್ ಹೂ ಕಿತ್ಕೊಂತದಳ ನೋಡು. ಮಾಡ್ತೀನಿ ತಡಿ ಈಕಿಗೆ. ಏಯ್, ಯಾವಳ ಯಾವಳ ಹೂ ಕೇಳ್ತಿರಳು? ಆ ಗುಂಡಜ್ಜಿ, ಆ, ನೀನಾ? ಹ್ಮ್, ಅದು ಅದು ಯೋನೆ ಅದು ಅದು ಅಂತ ತಡವರಿಸ್ತಿದೀಯಾ? ಯೋಸ್ ದಿನದಿಂದ ಈ ಕೆಲಸ ಮಾಡ್ತಿದೀಯ? ಅಯ್ಯ, ನಾನೇನ್ ಮಾಡ್ದೆ? ನೀನೇನ್ ಮಾಡ್ದೆ? ಈಗ ಯೋನ್ ಮಾಡ್ತಿದ್ದೆ ಮತ್ತೆ? ಏ, ನಾನೇ ಮಾಡ್ದೆ, ಇಲ್ಲೇ ಹೊಲ್ದ ಹತ್ರ ಬಂದಿದ್ದೆ, ಹಂಗೆ ಹೋಗ್ತಿದ್ನ್ಯಾ, ಹ್ಮ್ ಹೂ ಹಂಗೆ ಗಮ್ ಅಂತದ್ವಲ್ಲ, ಹ್ಮ್ ಹಂಗೆ ನೋಡೋಣ ಅಂತ ಬಂದ್ ಹೆಂಗ್ ಬಿಟ್ಟವೆ ಅಂತಂದು ನೋಡೋಣ ಅಂತ ಬಂದ್ಯೋ, ಕಿತ್ಕೊಂಡ್ ಹೋಗೋಣ ಅಂತ ಬಂದ್ಯೋ? ಏ, ಎಂತ ಮಾತಾಡ್ತೀಯ? ನಾನ್ಯಾಕೆ ಕಿತ್ಕೊಂಡ್ ಹೋಗ್ಲಿ ಕಂಡರ್ ಹೊಲ್ದಾಗೆ? ಮತ್ತಲ್ಲಿ ಕೊಯ್ಯೋ ಕಿತ್ಕೊಂಡಿದೀಯಾ? ಏ, ನೋಡೋಣ ಅಂತ ಒಂದ್ ಎರಡು ಹೂ ಕಿತ್ಕೊಂಡೆ ವಾಸನೆ ನೋಡಕ್ಕೆ. ಹ್ಮ್ ಇವ ನಂಗೆ ಒಂದು ಒಂದ್ ಮಾರ್ ಕಿತ್ಕೊಂಡಿನಿ ನಾನು. ಒಂದ್ ಮಾರೆ ಕಿತ್ಕಂತಿದ್ಯೇನೋ ಆಟ ನಾವು ಬಂದ್ವಿ. ಏ ಗುಂಡಜ್ಜಿ, ಹ್ಮ್ ಹಂಗೆಲ್ಲ ಮಾತಾಡ್ಬೇಡ ನೋಡು. ಹ್ಮ್ ನಾನೇಕೆ ಕೇಳಿ ನಿಮ್ಮ ಹೊಲ್ದಾಗ ಬಂದು?
ಅಜ್ಜಿ ಅಜ್ಜಿ.
ಇವನ್ಲ ಪಾಪ.
ಅಜ್ಜಿ, ನಾನು ಹೇಳಿದ್ನಲ್ಲ, ನಮ್ ಸ್ಕೂಲಾಗೆ ದೀಪ ಅನ್ನಳು ದಿನ ಹೂ ಮುಟ್ಕೊಂಡ್ ಬರ್ತಾಳೆ ಮಲ್ಲಿಗೆ ಹೂವ ಅಂತಂದು, ಇವ್ರ ಮೊಮ್ಮಗಳೇ ಕಣಜ್ಜಿ. ಹ್ಮ್ ನನಗೆ ಈಗ ಗೊತ್ತಾಗ್ತೈತಿ, ಇವಜ್ಜಿ ದಿನ ಬಂದು ಇಲ್ಲಿ ಹೂ ಕಿತ್ಕೊಂಡು ಹೋಗಿ ಕಟ್ಟಿ ಅವ್ರ ಮಗಳಿಗೆ ಕೊಡ್ತೈತಿ. ಅವ್ರ ಮೊಮ್ಮಗಳು ದಿನ ಸ್ಕೂಲಿಗೆ ಹೂವ ಮುಟ್ಕೊಂಡ್ ಬರ್ತಾಳೆ. ಹ್ಞೂ ಕಣಜ್ಜಿ, ಕೇಳು ಕೇಳು, ದಬಾಯಿಸ್ ಕೇಳು, ಬಿಡ್ಬೇಡ.
ಓ ಹೌದೇನು? ಓ ಹಂಗಾರೆ ಇವ್ರ ಮೊಮ್ಮಗಳು ಹಾ ನಮ್ಮ ಹೊಲ್ದಾಗೆ ದಿನ ಹೂ ಮುಟ್ಕೊಂಡ್ ಹೋಗ್ತಾ ಇರೋದೇನು? ಹ್ಮ್ ಮಾಡ್ತೀನಿ ತಡಿ ಈಕಿಗೆ ಒಂದ್ರ ಓಟ. ಹ್ಮ್ ನೋಡಿ ಹೆಂಗ್ ದಬಾಯಿಸ್ತೀನಿ ಅಂತ ಹೇಳಿ.
ಹ್ಞೂ ಕಣಜ್ಜಿ, ಬಿಡ್ಬೇಡ, ದಬಾಯಿಸ್ ದಬಾಯಿಸ್.
ಯೋನೇ ಸಾಕವ, ಯೋಸ್ ದಿನದಿಂದ ನಡೆಸ್ತಾ ಇದೀ ಹಿಂಗ್ ಹೂ ಕಿತ್ಕೊಂಡ್ ಹೋಗದ? ಅಯ್ಯಯ್ಯಯ್ಯ, ನಾನ್ ಯಾಕೆ ನಿಮ್ಮ ಹೊಲ್ದಾಗ ಹೂ ಕೀಳಕ್ ಬರ್ಲಿ? ಹಾ ನನ್ಗೇನ್ ಬಂದತ್ ಅಂತದು? ನನ್ಗೆಲ್ಲ ಗೊತ್ತು ಕಣೆ. ಹ್ಮ್ ದಿನ ಹೂ ಕೀಳಕ್ ಬಂದಿಲ್ಲ, ಮಾರ್ಗಟ್ಲೆ ಹೂ ಕಿತ್ಕೊಂಡ್ ಹೋಗ್ತಾ ಇದೀಯ ಅಂತಂದು. ಅದ್ಯಾವ ಹೇಳಿದ್ ನಿನಗೆ ನಾನು ಇಲ್ಲಿ ದಿನ ಬಂದು ಹೂ ಕಿತ್ಕೊಂಡ್ ಹೋಗ್ತೀನಿ ಅಂತ ಹೇಳಿ? ನೀನ್ ಹೂ ಕಿತ್ಕೊಂಡ್ ಹೋಗ್ದಲೆ ನಿನ್ ಮೊಮ್ಮಗಳು ಮಾರುದ್ದ ಜಡೆಗೆ ಹೂ ಮುಟ್ಕೊಂಡ್ ಹೋಗ್ಕಳೆ ದಿನ ಸ್ಕೂಲಿಗೆ. ಆ ಇವಳಿಗೆ ಹೆಂಗ್ ಗೊತ್ತಾತು ನನ್ ಮೊಮ್ಮಗಳು ದಿನ ಹೂ ಮುಟ್ಕೊಂಡ್ ಹೋಗ್ಕಳೆ ಅಂತ ಹೇಳಿ? ಹಾ ಆ ಕಡೆಗೆ ಯಾಕೆ ಬಾಯಿ ತಿರ್ಕೊಂಡ್ ಗೊಣ ಗೊಣ ಅಂತೀಯೇ? ಈ ಕಡೆ ತಿರ್ಕೆ ಮಾತಾಡು. ಹ್ಮ್ ನನಗೆಲ್ಲ ಗೊತ್ತು. ಅಯ್ಯನ್ ಗೊತ್ತೇ ನಿನಗೆ? ಹ್ಮ್ ದಿನ ಇಲ್ಲಿ ಬಂದು ಹೂ ಕಿತ್ಕೊಂಡ್ ಹೋಗೋದು, ಕೊಟ್ಬಿಟ್ಟು ಮೊಮ್ಮಗಳಿಗೆ ಕೊಡೋದು, ಮೊಮ್ಮಗಳು ಮುಟ್ಕೊಂಡ್ ಹೋಗೋದು ಸ್ಕೂಲಿಗೆ. ಹ್ಮ್ ನಮ್ಮ ಹುಡುಗ ಹೇಳ್ದ ದಿನ ಹೂ ಮುಟ್ಕೊಂಡ್ ಬರ್ತಾಳಕ್ಕಿ ಅಂತ ಹೇಳ್ಬಿಟ್ಟು. ಹ್ಮ್ ನನಗ್ ಗೊತ್ತಾಗ್ಲಿಲ್ಲ ಅವಾಗ್ಲೇ. ಹ್ಮ್ ಈಗ ಗೊತ್ತಾಗ್ತೈತಿ ಹ್ಮ್ ಎಲ್ಲಿಂದ ಮುಟ್ಕೊಂಡ್ ಬರ್ತದಾಳೆ ಅಂತ ಹೇಳಿ. ನನ್ ಮೊಮ್ಮಗಳು ದಿನ ಸ್ಕೂಲಿಗೆ ಹೂ ಮುಟ್ಕೊಂಡ್ ಹೋದ್ರೆ ಹ್ಮ್ ಅದೇ ನಿನ್ ಹೊಲ್ದಾಗೆ ಹೂ ಆಗಿರ್ಬೇಕೆ? ಹಾ ಬೇರೆ ಯಾರು ಹೂ ಹಾಕಿರಲ್ವೇ? ಹಾ ಪ್ರಪಂಚದಾಗೆ ಹೂವೇ ಇಲ್ವೇ ನಿನ್ ಹೊಲ್ದಾಗೆ ಇರೋದು?
ಹ್ಮ್ ಪ್ರಪಂಚದಾಗ ಹೂವು ತುಂಬಾ ಅದಾವೆ. ಹ್ಮ್ ಆದ್ರೆ ನಿನ್ ಮೊಮ್ಮಗಳು ಮುಟ್ಕೊಂಡ್ ಹೋಗ್ತದಳಲ್ಲ ಹೂವ, ಅವು ನನ್ನ ಹೊಲ್ದವೆಯ. ಹ್ಮ್ ನೀನೇ ಕಿತ್ಕೊಂಡ್ ಹೋಗಿರೋದು. ಹ್ಮ್ ಬಾರಿ ಸೀಮೆಗಳಿದ್ದು ಹೂ ಇಕ್ಕಿನ ಹೂ. ಹಾ ಈಕಿ ಹೊಲ್ದಾಗೆ ಬಂದು ಹೂ ಕಿತ್ಕೊಂಡು ದಿನ ಹೋಗಿ ನನ್ನ ಮೊಮ್ಮಗಳಿಗೆ ಕೊಡ್ತೀನಿ. ಏ ಹೋಗ್ ಹೋಗೆ. ಪುಕ್ಷಟ್ಟೆ ಹೂವು ಕಿತ್ಕೊಂಡು ಹೋಗಿ ಕೊಡಕ್ಕೇನೆ ಕೊಟ್ಟಿರ್ತೀಯ? ಏ ಗುಂಡಜ್ಜಿ, ಸುಮ್ನೆ ಅದೀನಿ ಅಂತ ಹೇಳಿ ಬಾಯಿ ಬಂದಂಗ ಮಾತಾಡ್ಬೇಡ. ಹ್ಮ್ ನಾನ್ ಯಾವ ಹೂವು ಕಿತ್ತಲ್ಲ ನೀವ್ ಹೊಲ್ದಾಗೆ. ಹ್ಮ್ ನಿನ್ನಂಗೆ ಸುಳ್ಳು ಸುಳ್ಳು ಹೇಳಿದ್ರೆ ಬಾಯಿ ಹುಳ ಬೀಳ್ತದ ನೋಡ್ ನಿನಗೆ.
ಅಜ್ಜಿ ಇವತ್ತಿನ ಕಣಜ್ಜಿ ಸುಳ್ಳು ಹೇಳ್ತಿರೋದು, ನಾನೇ ನೋಡಿದೀನಿ. ಹ್ಞೂ ನಮ್ಮ ಹೊಲ್ದವೇ ಹೂವು ಅವು. ಹ್ಞೂ ಇವ್ರ ಮೊಮ್ಮಗಳು ದಿನ ಮುಟ್ಕೊಂಡ್ ಬರ್ತಾರೋ ನಮ್ಮ ಹೊಲ್ದವೇ. ಹ್ಞೂ ಇವ್ ಅಜ್ಜಿ ನೋಡಿ ಹೆಂಗ್ ಸುಳ್ಳು ಹೇಳ್ತತಿ.
ಏಯ್ ನೀನ್ ನೋಡಿದ್ದೇನ ಬಂದು? ಹಾ ನಿಮ್ ಹೊಲ್ದ ಕಿತ್ಕೊಂಡು ಹೋಗಿ ಕಟ್ಟಿ ನನ್ನ ಮೊಮ್ಮಗಳು ಮುಡ್ಸೋದ್ ನೀನ್ ನೋಡಿದ್ದೇನ? ಇವ ನಂಗೆ ಪ್ರತ್ಯಕ್ಷ ನೋಡಿದಾನೆ ಅನ್ನೋ ತರ ಆಡ್ತಾನೆ.
ಹ್ಞೂ ನೋಡಿದೀನಿ, ನಮ್ಮ ಹೊಲದ ಹೂವು ನಮಗೆ ಗೊತ್ತಾಗಲ್ವೇ? ಹ್ಞೂ ನಿನ್ ಮೊಮ್ಮಗಳು ಮುಟ್ಕೊಂಡ್ ಬರ್ತಾರ ನಮ್ಮ ಹೊಲದೇ ಹೂವು.
ಏಯ್ ಸಾಕ್ ಮುಚ್ಚ ಬಾಯ. ಓ ಕಲ್ತು ಬಿಟ್ಟ ನೀವು ರಜ್ಜಿ ತರ ಇವನುವ. ಏಯ್ ನೀ ಮುಚ್ಚ ಬಾಯ. ಓ ಮಾಡೋದೆಲ್ಲ ಮಾಡ್ಬಿಟ್ಟು ಈಗ ನನ್ ಮೊಮ್ಮಗ ಮೇಲೆ ಗತ್ತಿರ್ತಾಳೆ. ಹಾ ನೀನ್ ಬಂದ್ ನೋಡಿದ್ದೆ ನಾನು ಹೂ ಕೇಳದ? ಓ ಈಗ ನೋಡ್ಲಿಲ್ವೇನ ಮತ್ತೆ? ಈಗೇನ್ ಬೇರೆನ ನೋಡಿದ್ವಿ? ಹಾ ಹೂ ತಾನೇ ಮತ್ತೆ ಕೀಳ್ತಿದ್ ನೀನು. ಏ ಗುಂಡಜ್ಜಿ, ಸರಿಯಾಗಿ ಮಾತಾಡು. ಹ್ಮ್ ಇವನ ಹಿಂಗ್ ಹೋಗ್ತಿದ್ನಲ್ಲ ದಾರಿಗೆ ಹೂ ಹಂಗ ಗಮ್ ಅಂತಲ್ಲ, ಒಂದೆರಡು ಪೂಜೆ ಗೀಜಿ ಕಿತ್ಕೊಂಡ್ ಹೋಗೋಣ ಕೈಯಾಗೆ ಅಂತ ಒಂದ್ ಬಂದೆ. ಹ್ಮ್ ನಾನೇನ್ ಮಾರ್ಗಟ್ಲೆ ಕಿತ್ಕೊಂಡ್ ಹೋಗ್ ಬಂದೆ ಅಂತ ಅನ್ಕಂದ್ಯಾ? ಯೋನ್ ನಾಟಕ ಮಾಡ್ತೀಯೇ? ಆ ನಾವ್ ಬೋರ್ಲಿಲ್ಲ ಅಂದಿದ್ರೆ ಮಾರ್ಗಟ್ಲೆನೆ ಕಿತ್ಕೊಂಡ್ ಹೋಗುದ್ ನೀನು. ಹ್ಮ್ ನೀನ್ ಇಂಥ ಮಾತೆಲ್ಲ ನನ್ನ ಹತ್ರ ಆಡ್ಬೇಡ. ಹ್ಮ್ ಯಾರ ಹತ್ರ ಬೇರೆ ಹತ್ರ ಇಟ್ಕೊಂಡ್ ನಿನ್ನ ಮಾತುಗಳು ನೀ ತರ್ದವ. ಏ ಕುತ್ಕೊಳ್ಳೆ ಸಾಕ್ ಕಂಡಿದೀನಿ. ಹ್ಮ್ ಮಾಡೋದೆಲ್ಲ ಮಾಡ್ಬಿಟ್ಟು ಹ್ಮ್ ಮತ್ ನಾನು ಏನು ಮಾಡಿಲ್ಲ ಅಂತ ಮೋಳ್ ಮಾಡ್ದಂಗ್ ಮಾಡ್ತಾಳೆ. ಏ ಗುಂಡಜ್ಜಿ ನೆಟ್ಟಗ್ ಮಾತಾಡು. ಹ್ಮ್ ಮಳ್ಳಿ ಪಳ್ಳಿ ಅಂದ್ರೆ ಸರಿ ಇರಕಲ್ ನೋಡು. ಯೋನೇ ಯೋನೇ ಮಾಡ್ತೀಯಾ? ಹ್ಮ್ ನಮ್ಮ ಹೊಲ್ದಿಗೆ ಬಂದು ಹೂ ಕೀಳಕ್ ಬಂದ್ಬಿಟ್ಟು ಹ್ಮ್ ಮತ್ ನನಗೆ ದಬಾಯಿಸ್ತಾಳೆ. ಯೋನ್ ಸೀಮೆಗಿಲ್ಲದ ಹೂ ಇಕ್ಕಿನ ಹೂ ಹ್ಮ್ ಬಂಗಾರ ಆಡ್ದಂಗ ಆಡ್ತಾಳೆ. ಓ ಅದಕ್ಕೆ ಬಂಗಾರನ ಕಿತ್ಕೊಂಡ್ ಹೋಗ್ ದಿನ ನಿನ್ ಮೊಮ್ಮಗಳ ತಲೆಗೆ ಮುಡಿಸ್ತಿದ್ದೇನಲ್ಲ? ಹ್ಞೂ ಕಣೆ ಕಿತ್ಕೊಂಡ್ ಹೋಗಿದ್ದೆ. ಯೋನೇ ಮಾಡ್ತೀಯ? ಹ್ಮ್ ನಾಚಿಗೆಟ್ಟಲ್ ನೀನು, ಹೆಂಗ್ ಹೇಳ್ತಿದ್ದಿ ನೋಡು. ಹ್ಮ್ ಕಿತ್ಕೊಂಡ್ ಹೋಗಿದ್ದೆ ಕಣೆ, ಯೋನ್ ಮಾಡ್ತೀಯ ಅಂತಂದು. ಹ್ಮ್ ಈಟ್ ವಯಸ್ಸಾಗೈತೆ ನಿನಗ್ ಬುದ್ಧಿ ಬೇಡವಾ? ಕಂಡರೊಲ್ದಾಗ ಹೆಂಗ್ ಕೈ ಇಟ್ಟು ಕಿತ್ಕೊಂಡ್ ಹೋಗ್ಲಿ ಅಂತಂದು ನಾಚಿಗೆಟ್ಟಳೆ. ಏಯ್ ನಟ್ಟು ಮಾತಾಡೆ, ಏನ್ ಸೀಮೆಗಳು ಹೂ ಅಲ್ಲಿ ನಾವು? ಹಾ ಯೋ ನನ್ ನಾಲ್ಕು ಹೂ ಕಿತ್ಕೊಂಡ್ಬಿಟ್ರೆ ಏನೋ ನನ್ ಗಂಟು ಹೋಗಲ್ ನಿಂದು. ಅಯ್ಯೋ ಅಯ್ಯೋ ಅಯ್ಯೋ, ನೀನೇನೋ ನಾಲ್ಕು ಹೂ ಕಿತ್ಕೊಂಡ್ ಹೋಗಿದೀಯ ನಮ್ಮ ಹೊಲ್ದಾಗೆ? ಆ ದಿನಾ ಮಾರ್ಗಟ್ಲೆ ಹೂ ಕಿತ್ಕೊಂಡ್ ಹೋಗಿ ಒಂದ್ ನಾಲ್ಕು ಹೂ ಕಿತ್ಕೊಂಡ್ ಹೋಗಿದಾಳಂತೆ, ನಾಲ್ಕು ಹೂವ. ಈ ತರ ಹಿಂಗ್ ಕಂಡರೊಳ್ದಾಗೆ ಹ್ಮ್ ಕೈ ಉಟ್ಬಿಟ್ಟು ಅದ್ ಹೆಂಗಾದ್ರೂ ತಲೆಗೆ ಹೂ ಮುಟ್ಕೊಂತೀರೇನ? ಹ್ಮ್ ಹಿಂಗ್ ಕದ್ದು ಮುಟ್ಕೊಳಕ್ ಅದ್ ಹೆಂಗಾದ್ರೂ ಮನ್ಸ್ ಬರ್ತದ ಏನೋ ನಿನಗೆ. ಏ ಸಾಕ್ ಮುಚ್ಚೆ ಗುಂಡಜ್ಜಿ, ಕೊಂಡಿದ್ದೀನಿ ನಿನ್ನ. ಹ್ಮ್ ಇವ ನಂಗ ಬಾಯ್ ಅಗಲವಾಗೈತೆ ಅಂತ ಸುಮ್ಮಂಗ್ ಮಾತಾಡೇ ಮಾತಾಡ್ತೀಯಲ್ಲ. ಇರೋದನ್ನ ಕಣೆ ಮಾತಾಡ್ತಿರೋದು ಯಾವಾಕಿ? ಹ್ಮ್ ನನ್ನ ಹೊಲ್ದಿಗೆ ಹೂ ಕಿತ್ಬಿಟ್ಟು ನನಗೆ ಬಾಯಿ ಹೊಡೆದು ಅಂತ ಮಾತಾಡ್ತಾಳೆ. ಹ್ಮ್ ಹೋಗಿ ಇಲ್ಲಿಂದ ಆಚೆಗೆ, ಇನ್ ಯಾವ ತರ ನೋಡು. ಹ್ಮ್ ಹೊಲಕ್ ಕಾಲಿಕ್ಕೆ ಮತ್ತೆ.
ಏನ್ ಸೀಮೆಗಳದ್ ಬಂಗಾರ ಇಟ್ಟಾಳ ಹೊಲ್ದಾಗೆ ಅನ್ನಂಗ ಆಡ್ತಾಳೆ. ಹ್ಮ್ ಗನವಾದ್ ನಾಲ್ಕು ಹೂವಿಗೆ. ಹ್ಞೂ ಕಣೆ ಬಂಗಾರನೇ. ಹ್ಮ್ ಈ ಬಂಗಾರನೇ ತಾನೇ ಕಿತ್ಕೊಂಡ್ ಹೋಗುದು ದಿನ. ಆ ಸೀಮೆಗಿಲ್ದಂಗ್ ನಿಂತರ ಯಾರು ಆಡಲ್ಲ. ಹ್ಮ್ ಏನೋ ಒಂದ್ ನಾಲ್ಕು ಹೂ ಕಿತ್ಕಂದ್ರೆ ಯಾರು ನಿಂತರ ಬಾಯ್ ಮಾಡಲ್ಲ. ಹ್ಮ್ ಯಾಕೆ ಕಿತ್ಕೊಂಡ್ವಲ್ವು, ಹ್ಮ್ ಮುಟ್ಕೊನಲ್ ಬಿಡು ಅಂತಾರೆ. ಹ್ಮ್ ನಿಂತರ ಈಗ ಬಂಡ್ ಬಾಯ್ ತರ ಯಾರು ಕಿರ್ಚಾಡಲ್ಲ. ಚಂದವಾಗಿ ಮುಟ್ಕೊನರು ಕೇಳ್ ಕಿತ್ಕೊಂಡ್ ಹೋಗಿ ಮುಟ್ಕೊಂತಾರೆ. ಹಾ ನಿಂತರ ಹಿಂಗೆ ಕಳ್ತನ ಮಾಡ್ಕೊಂಡು ಕೊದ್ದು ಹೋಗಿ ಮುಟ್ಕೊನಲ್ಲ. ನಾಕ್ ಗನವಾದ ಹೂವಿಗೆಲ್ಲ ಏನ್ ಕೇಳೋದು ಹ್ಮ್ ಅಂತ ಹೇಳಿ ಕಿತ್ಕಂದಿ. ಹ್ಮ್ ನಿಂಗಿಂತ ಬಾಂಡ್ ಬಾಯಿ ಅನ್ನೋದಾಗಿದ್ರೆ ಹಾ ಮೂಸು ನೋಡ್ತಿರ್ಲಿಲ್ಲ ನಾನು ಈ ಕಡೆ. ಏನು ನನ್ನನ್ನೇ ಬಾಂಡ್ ಬಾಯಿ ಅಂತೀಯ? ಯಾವಕ್ಕಿ ಹೋಗೆ ಇಲ್ಲಿಂದ. ಓ ಏನೋ ಸುಮ್ನದೀನಿ ಅಂತ ಹೇಳ್ಬಿಟ್ಟು ಹ್ಮ್ ಹೆಂಗ್ ಬೇಕಂಗ್ ಮಾತಾಡ್ತಾಳೆ. ಹ್ಮ್ ನಡಿ ಇಲ್ಲಿಂದ ಆಚೆಗೆ. ಏ ಒಕ್ಕನ್ ಬಿಡೆ. ಹಾ ನಿಂದೇನ್ ಸೀಮೆಗಳದ್ ಹೊಲ ಅಲ್ಲ. ಹಾ ಊರಾಗಿಕ್ಕಿ ಒಬ್ಬಳದೆ ಹೊಲ ಇರೋದ ನಂಗ ಆಡ್ತಾಳೆ. ಹ್ಞೂ ಕಣೆ ನನ್ ಸೀಮೆಗಳದ್ ಹೊಲನೆಯ. ಹ್ಮ್ ಸೀಮೆಗಳದ್ ಹೊಲಗ ಅದಕ್ಕೆ ಕದಿಯಕ್ ಬಂದಿದ್ದೇನ, ಹೋಗೆ. ಏನ್ ಸೀಮೆಗಳದ್ ಹೂವು ಇವಳವು. ಹ್ಮ್ ನಾಲ್ಕು ಹೂ ಕಿತ್ಕೊಂಡದಕ್ಕೆ ಹ್ಮ್ ಹಂಗೆ ಬಂಡ್ ಬಾಯಿ ಮಾತಾಡ್ತಾಳೆ. ನಾಲ್ಕು ಹೂ ಕೊಡಕ್ಕೆ ಬಂಗಾರ ಬಂಗಾರ ಆಡ್ದಂಗ ಆಡ್ತಾಳೆ ಬೇವರ್ಸಿ.
ಅಜ್ಜಿ, ನೀನ್ ಸುಮ್ನೆ ಇರಬಾರ್ದಾಗಿತ್ತು ಕಣಜ್ಜಿ, ಆ ಅಜ್ಜಿನ್ ಸುಮ್ನೆ ಬಿಡಬಾರ್ದಾಗಿತ್ತು, ಇನ್ನು ಸರಿಯಾಗಿ ದಬಾಯಿಸ್ಬೇಕಾಗಿತ್ತು. ನೋಡು, ನಮ್ಮಲ್ದಾಗೆ ಹೂ ಕಿತ್ಬಿಟ್ಟು ಹೆಂಗ್ ಮಾತಾಡ್ತದ ಅಜ್ಜಿ.
ಕೊಚ್ಚೆ ಮೇಲೆ ಕಲ್ಲು ಹಾಕಿದ್ರೆ ನಮ್ಗೆ ಕಣಪ್ಪ ಸಿಡಿಯೋದು. ಹ್ಮ್ ಅಂತ ಕೊಚ್ಚೆಗಳಿಗೆ ಕಲ್ಲು ಹಾಕಿ ಹ್ಮ್ ಯಾಕೆ ಕೆಸರು ಸಿಡಿಸ್ಕೊಳಕ್ ಹೋಗನ್ ಹೇಳು. ಹ್ಮ್ ಸುಮ್ನಾಗದೆ ಒಳ್ಳೇದು ಅಂತ ಸುಮ್ನಾದೆ.
ಹಂಗಂದ್ರೆ
ಹಂಗಂದ್ರೆ ಹ್ಮ್ ಇಂಥ ಕೆಟ್ಟೋಗಿರೋ ಹೊಲಸ್ಗಳ ಹತ್ರ ಎಷ್ಟ್ ಮಾತಾಡಿದ್ರು ಅಷ್ಟೇಯ. ಹ್ಮ್ ನಮ್ಗೆ ಹಿಂತಿರುಗಿ ಮಾತಾಡ್ತವೆ. ಹ್ಮ್ ಅವುಗಳು ತಪ್ಪುಗಳೇ ಅವುಗಳಿಗೆ ಗೊತ್ತಾಗಲ್ಲ. ಹ್ಮ್ ಅದಕ್ಕೆ ಅಂತರ ಹತ್ರ ಮಾತಾಡೋದು ಒಂದೇ ಸುಮ್ನಿರೋದು ಒಂದೇ ಅಂತ ಹೇಳಿ ಹ್ಮ್ ಸುಮ್ ಕಾದೆ ಅಂತ ಹೇಳಿದ್ದು.
ಹಂಗ?
ಹ್ಞೂ ಹಂಗೆ.
ಆದ್ರೂ ಕಣಜ್ಜಿ, ನೀನ್ ಆ ಅಜ್ಜಿನ್ ಸುಮ್ಕೆ ಬಿಡಬಾರ್ದಾಗಿತ್ತು. ಹ್ಮ್ ಇನ್ನು ಸರ್ಯಾಗಿ ದಬಾಯಿಸ್ ಕೇಳ್ಬೇಕಾಗಿತ್ತು.
ಹೋಗ್ಲಿ ಬಿಡತ್ತ. ಹ್ಮ್ ತಗೊಂಡ್ ಏನ್ ಮಾಡ್ತೀಯ ಅಕ್ಕಿನ? ಹ್ಮ್ ಇನ್ ಮುಂದ್ ಈ ಕಡೆ ಎಂದೆಂದು ಬರದಂಗೆ ದಬಾಯಿಸಿದೀನಿ. ಹ್ಮ್ ಇನ್ ಎಂದೆಂದು ಬರಲ್ ನೋಡಿ ಅಕ್ಕಿ ಈ ಕಡೆ.
ಅಜ್ಜಿ, ಆ ಅಜ್ಜಿ ಈ ಕಡೆ ಬಂದುದ್ಲ ಇಲ್ಲ ಅಂತ ನನಗ್ ಗೊತ್ತಾಕತ್ತೆ.
ಹೆಂಗ್ ಗೊತ್ತಾಕತ್ತಪ್ಪ ನಿನಗೆ? ನೀನೇನು ಇಲ್ಲಿ ಬಂದು ಹೊಲ ಕಾಯ್ಕೊಂಡ್ ಕುತ್ಕಂತೀಯ?
ಇಲ್ಲ ಕಣಜ್ಜಿ, ನಾನು ಶಾಲೆಗೆ ಹೋದಾಗ ಅವ್ರ ಮೊಮ್ಮಗಳು ಹೂ ಮುಟ್ಕೊಂಬಂದಳ ಇಲ್ಲ ಅಂತ ಗೊತ್ತಾಕತ್ತೆ. ಅವಳೇನಾರ ಮುಟ್ಕೊಂಬಂದಿದ್ಲು ಅಂದ್ರೆ ಅವ ಅಜ್ಜಿ ಮತ್ತೆ ಬಂದ್ ಕಿತ್ಕೊಂಡ್ ಹೋಗೈತಿ ಅಂತಂದು, ಅವಳೇನಾರ ಮುಟ್ಕೊಂಬಂದಿಲ್ಲ ಅಂತ ಹೇಳಿದ್ರೆ ಆ ಅಜ್ಜಿ ಈ ಕಡೆ ಬಂದಿಲ್ಲ ಅಂತ ಹೇಳಿ. ಹೆಂಗೈತೆ ನನ್ ಪ್ಲಾನು.
ಆ ಬಾರಿ ಬುದ್ಧಿವಂತಾಗಿದಿ ಬಿಡಪ್ಪ ನೀನು.
ಹ್ಞೂ ಮತ್ತೆ ನಾನು ಯಾರು ಹೇಳು? ಗುಂಡಜ್ಜಿ ಮೊಮ್ಮಗ. ಹ್ಮ್ ಇಷ್ಟು ಬುದ್ಧಿವಂತಿಕೆ ಇಲ್ಲ ಅಂದ್ರೆ ಹೆಂಗೆ?
ಹ್ಞೂ ಕಣಪ್ಪ, ಈ ಅಜ್ಜಿ ಮೊಮ್ಮಗನಾಗಿ ಇಷ್ಟು ಬುದ್ಧಿವಂತ ಆಗ್ಲಿದ್ರೆ ಹೆಂಗೆ? ನೋಡಿದ್ರಲ್ಲ ಗೆಳೆಯರೇ, ಆ, ಈ ಥರ ಹಳ್ಳಿಲೆಲ್ಲ ನಡೆಯೋದು ಸಹಜನೆಯ. ಹ್ಞೂ ಹಿಂಗೆ ಹೂಗಳು ಕೊಂದ ತಕ್ಷಣ ಕಿತ್ಕೊಂಡು ಹೋಗಿ ಆ, ಕಟ್ಕೊಂಡು ಮುಟ್ಕೊಳೋದು. ನಿಮ್ಮೂರಾಗು ನೀವು ಯಾರು ಹಿಂಗೆ ಮಾಡಿದ್ರೆ ಆ, ಈ ಥರ ನಡೆದಿದೆಯೇ? ಪ್ಲೀಸ್ ಕಮೆಂಟಲ್ಲಿ ತಿಳಿಸಿ. ಆ, ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ಧನ್ಯವಾದಗಳು.